ಈಗ ನಿಮ್ಗೆ ಯಾರಿಗೂ ಕೊಡ್ತಾರೆ ಅಂತ ಗೊತ್ತಿಲ್ಲ ನನಗೆ, ಕಡೆಗೆ ಕರೀಲ. ಓಕೆ, ಇದೀಗ DOP Sachin Shetty ನಮ್ಮನ್ನ ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಕಲ್ಜಿಗ ಸಿನಿಮಾದ ಹೆಸರು ಕಲ್ಜಿಗ. ತುಳು ಭಾಷಿಕರಿಗೆ ಗೊತ್ತಿರಬಹುದು, ಕಲ್ಜಿಗ ಅಂದ್ರೆ ಅರ್ಥ ಕಲಿಯುಗ ಅಂತ ಹೇಳಿ. ಕಲಿಯುಗದಲ್ಲೂ ಕೂಡ ಧರ್ಮ ಧರ್ಮದ ನಡುವಿನ ಹೋರಾಟ ಈಗಲೂ ಕೂಡ ಇದೆ. ಹಾಗಾದ್ರೆ ಇದನ್ನೊಂದು ಸ್ವಲ್ಪ ನೀವು ಟರ್ನ್ ಮಾಡಬಹುದಾ ಎಲ್ಲ ಪೋಸ್ಟರ್ಸ್ ಅನ್ನ ನಮ್ಮ ಸಿನಿಮಾ ತೆರೆ ಮೇಲೆ ಬರೋದಕ್ಕೆ?
ಬನ್ನಿ ಹತ್ರ ಬನ್ನಿ, ಬನ್ನಿ ಹತ್ರ. ಸರ್ ಹತ್ರ ಸರ್, ಉಲ್ಟಾ ಇದೆ.
ಕಲಿಯುಗ ಹೇಗೆ ಇಟ್ಕೊಂಡ್ರು. ಕಟ್ಟೆ.
Thank you, thank you so much. ದಯವಿಟ್ಟು.
ತುಳು ಸಿನಿಮಾ ಈ ಬೆಂಗಳೂರಲ್ಲಿ ಪೋಸ್ಟರ್ ಲಾಂಚ್ ಆಗ್ತಾ ಇರೋದು ತುಂಬ ಖುಷಿಯಾದ ವಿಷಯನೇ. ಸೊ ಇದಕ್ಕೆ ತುಂಬ ಸಪೋರ್ಟಿವ್ ಆಗಿ ಮತ್ತು ಬ್ಯಾಕ್ ಬೋನ್ ಆಗಿ ನಿಂತು ಈ ಸಿನಿಮಾಕ್ಕೆ ಒಂದು ಒಳ್ಳೇದಾಗಲಿ ಅಂತ ಹೊಸ ಟೀಮ್ಗೆ ಸಪೋರ್ಟ್ ಮಾಡ್ತಿರೋ ನಮ್ಮ ಮಹಾಗುರುಗಳು ಹಂಸಲೇಖ ಸರ್ಗೆ ತುಂಬ ಧನ್ಯವಾದಗಳು. ಸೊ ಅವರ ಆಶೀರ್ವಾದ ಸದಾಕಾಲ ಹೊಸಬರಿಗೆ ಯಾವಾಗಲೂ ಇದ್ದೇ ಇರುತ್ತೆ ಅನ್ನೋದಕ್ಕೆ ನಾವು ಹಿಂದೆಯಿಂದ ನೋಡ್ಕೊಂಡು ಬಂದಿದ್ದೀವಿ. ಸೊ ಅದ್ರ ಜೊತೆಗೆ ನಮ್ಮ ಅಣ್ಣ ಶರತ್ ಕುಮಾರ್ ಅವ್ರಿಗೂ ಅವ್ರು ಸಪೋರ್ಟ್ ಮಾಡ್ತಾ ಇರೋದು ಸೊ ತುಂಬ ಖುಷಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇಷ್ಟು ದೊಡ್ಡವ್ರ ಜೊತೆಗೆ ನಾನು ಕೂತಿರೋದು ನನ್ನ, I don't know, ನಾನು ಎಷ್ಟು ಲಕ್ಕಿ ಅಂತ.
ಬೇರೆ ಲೆವೆಲ್, ಬೇರೆ ಲೆವೆಲ್.
ಸೊ ಎಲ್ಲರೂ ಬಂದಿದ್ದಕ್ಕೆ ತುಂಬ thanks. ಈ ಫಿಲ್ಮ್ ಶುರುವಾಗಕ್ಕಿಂತ ಮುಂಚೆ ನನಗೆ ಸುಮನ್ ಸರ್ ಅಪ್ರೋಚ್ ಮಾಡಿದಾಗ ನನ್ನ ಕೈಲಿ ಈ ಪಾತ್ರ ಮಾಡೋಕ್ಕೆ ಆಗತ್ತಾ ಅನ್ನೋ ಕ್ವೆಶನ್ ಜೊತೆಗೆ ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದು, ಇಲ್ಲಿಯ ಕನ್ನಡ ಬೇರೆ, ಮಂಗಳೂರು ಕನ್ನಡ ಬೇರೆ, ನನಗೆ ಈ ಪಾತ್ರ ಮಾಡೋಕ್ಕಾಗತ್ತಾ ಅಂತ ನನಗೆ ತುಂಬ ಡೌಟ್ಸ್ ಇದ್ದಾಗ ಅವರು ನನಗೆ ಲ್ಯಾಂಗ್ವೇಜ್ ಟ್ರೈನಿಂಗ್ ಆಗಲಿ, ಅಲ್ಲಿ ಬಂದು ಹೇಗೆ ಮಾತಾಡಬೇಕಂತ ಹೇಳ್ಕೊಟ್ಟು, ಈ ಮೂವಿ ಎಷ್ಟೇ ಚಾಲೆಂಜಿಂಗ್ ಇದ್ರೂ ಡೇ ಆ್ಯಂಡ್ ನೈಟ್, ಸರ್ ಹೇಳ್ದಂಗೆ ಡೇ ಆ್ಯಂಡ್ ನೈಟ್ ನಾವು ವರ್ಕ್ ಮಾಡಿ ನಿಮ್ಮ ಮುಂದೆ ಒಂದು ಎಂಟರ್ಟೈನ್ಮೆಂಟ್ನ ಎಂಟರ್ಟೈನಿಂಗ್ ಇರುವಂಥ ಮೂವಿನ ಒಂದು ಮಾಡಿದ್ದೀವಿ. ಸೊ ಅದನ್ನೆಲ್ಲ ನೀವು ನೋಡಿ ನಿಮ್ಮ ಬೆಸ್ಟ್ ವಿಶಸ್ನ ನಮಗೆ ಕೊಡಬೇಕಂತ ಹೇಳಿ ನಾನು ಆಶಿಸ್ತೀನಿ. Thank you. ಹೆಂಡತಿ ಪಾತ್ರ ಮಾಡಿದ್ದೀನಿ ಮೂವಿಯಲ್ಲಿ. ಸೊ ಅವರ ಲೈಫಲ್ಲಿ ಇರೋ ಚಾಲೆಂಜಸ್ಸಲ್ಲಿ ಸಮಭಾಗಿಯಾಗಿ ಇಬ್ಬರೂ ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಕ್ಯಾರೆಕ್ಟರ್. ನಾನು ಇದಕ್ಕಿಂತ ಮುಂಚೆ ಚೌಚೌ ಬಾತ್ ಅಂತ ಹೇಳಿ ಒಂದು ಮೂವಿ ಮಾಡಿದ್ದೀನಿ. ಅದು ರಿಲೀಸ್ ಆಗಿದ್ದು ಒಂದು 3 ವೀಕ್ಸ್ ಹಿಂದೆ, ಈಗ ಇನ್ನೂ ಓಡ್ತಿದೆ. ಸೊ ಅದು ಇವಾಗ.
ಎಲ್ರಿಗೂ ನಮಸ್ಕಾರ, ಮಾತಾಡೋ ನಮಸ್ಕಾರ. ಒಂದು ದೊಡ್ಡ ಹಾನರ್ ಆ್ಯಕ್ಚುಲಿ, ಯಾಕಂದರೆ ಇವಾಗ ಫಸ್ಟ್ ಬಂದಾಗ ನೀವು ಹಾಡಿದ ಬಗ್ಗೆ ಮಾತಾಡಿದ್ರಿ sir. I'm a bathroom singer, ಆದರೂ ನೀವೊಂದು ಹಾಡಬೇಕಂತ ಹೇಳಿದಾಗ it was a great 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 honour to me. ಅಂದರೆ thank you so much sir, ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ. It means a lot. And ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ರಿಗೂ ನಮಸ್ಕಾರ. ಕಲ್ಜಿಗ ಸಿನಿಮಾ ಒಂದು ಸಿನಿಮಾಕ್ಕಿಂತ ನಾನೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಒಂದು ಹೊಸ ರೀತಿಯ ಎಕ್ಸ್ಪೀರಿಯನ್ಸಲ್ಲಿ ಈ ಸಿನಿಮಾನ ನಾವು ಮಾಡಿದ್ದೀವಿ. ಬಹುಶಃ ಶರತ್ ಸರ್ ಆಗಿರಲಿ, ಸುಮನಿಗೆ ಆಗಿರಲಿ, ಇವಾಗ ಸಚಿನ್ ಶೆಟ್ಟಿ, ಸುಷ್ಮಿತಾ ಇವರಿಗೆಲ್ರಿಗೂ ಗೊತ್ತಿರುತ್ತೆ. ಯಾಕಂದರೆ ಹೆಜ್ಜೆ ಹೆಜ್ಜೆಗೂ ನಾವು ಸಿನಿಮಾ ಶೂಟ್ ಮಾಡ್ತಾಯಿದ್ವಿ, ಆದರೆ ಅದನ್ನು ಮಾಡಿಸ್ತಿದ್ದು ಅವರು ಬೇರೆಯೊಬ್ಬರಿದ್ದರು. ಸೊ ಆ ಪರ್ಸ್ನಲ್ ಎಕ್ಸ್ಪೀರಿಯನ್ಸಸ್ ನಮಗೆ ತುಂಬ ನಮ್ಮ ಸಿನಿಮಾದಲ್ಲಿ ಆಗಿದೆ. So it was a very divine experience ನಮಗೆಲ್ರಿಗೂ. And ಖಂಡಿತವಾಗ್ಲೂ ಈ ಸಿನಿಮಾದ ಮೇಲೆ ಆ ದೇವರ ಆಶೀರ್ವಾದ ಖಂಡಿತವಾಗ್ಲೂ ಇದೆ ಅಂತ ನಮಗೆ ಶೂಟಿಂಗ್ ಮಾಡುವಾಗಲೇ ಒಂದು ಒಳಗಿಂದ ಒಂದು ಬಿಲೀಫ್ ಸಿಸ್ಟಮ್ ಹೇಳ್ತಾ ಇತ್ತು. ಸೊ ಆಶೀರ್ವಾದ ಇನ್ನೂ ಸಿನಿಮಾ ರಿಲೀಸ್ ಆದಮೇಲೂ ಆ ಥರನೇ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಆ್ಯಂಡ್ ಅದ್ರ ಜೊತೆ ನಮ್ಮ ಮಾಸ್ಟ್ರು ಉಮೇಶ್ ಮಾಸ್ಟ್ರ್ ಅಂತ ಶರತ್ ಸರ್ ಹೇಳ್ದಂಗೆ, ನನ್ನ ಇವಾಗ ಒಂದು ಸ್ವಲ್ಪ ದಪ್ಪ ಆಗಿದೆ, ನಾನು ನೋಡ್ತಾ ಇದ್ದಾರೆ ಆವಾಗಿಂದನೂ ಎಲ್ಲಿಂದೆಲ್ಲ ಹೊಟ್ಟೆ ಬಂದಿದೆ ಅಂತ ಹೇಳಿ. ಸೊ ಸೇಮ್ ಜಿಮ್ಮಲ್ಲಿ ಹೋಗ್ತಿದ್ವಿ, ಶರತ್ ಸರ್ ಕೂಡ ಅಲ್ಲೇ ಬರ್ತಾಯಿದ್ರು. ಸೊ ಮಾಸ್ಟ್ರು ಈ ಥರ ಸಿನಿಮಾ ಮಾಡಬೇಕಂತ ಹೇಳಿದಾಗ ಆ್ಯಂಡ್ ಸುಮನ್ ಬಂದು ನರೇಷನ್ ಮಾಡಿದಾಗ ಈ ಸಿನಿಮಾಗೆ ಇಲ್ಲ ಅಂತ ಹೇಳೋಕ್ಕಾಗಿಲ್ಲ. ತುಂಬ ಒಳ್ಳೆಯ ಕತೆ ಇರುವಂಥ ಸಿನಿಮಾ, ಒಂದು ಸ್ಪಿರಿಚುವಲ್ ಮಿಸ್ಟ್ರಿ. ಬಹುಶಃ ನಮ್ಮ ಕಲ್ಜಿಗ ಸಿನಿಮಾ ನೋಡಿದರೆ ಇಡೀ ಮಂಗಳೂರನ್ನ ದರ್ಶನ ಮಾಡಿದಾಗೆ ಒಂದು ಕಡೆ ಆಗುತ್ತೆ ಅಂತ ನನಗೊಂದು ಫೀಲಿಂಗ್ ಇದೆ. ಆ್ಯಂಡ್ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಈ ಸಿನಿಮಾಗೆ ನಮಗೆ ಜಾಯ್ನ್ ಆದರು, ಅದೊಂದು ಒಳ್ಳೆಯ ವಿಷಯ. ಫಾರ್ ಎಕ್ಸಾಂಪಲ್, ಈಗ ಸುಮನ್ ಜೊತೆ ನಮ್ಮ ಶನಿಲ್ ಗುರು ಅಂತ ಹೇಳಿ ನಮ್ಮ ಕಾಂತಾರ ಸಿನಿಮಾದಲ್ಲಿ ರೈಟರ್ ಆಗಿದ್ದವರು ಈ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಆಗಿ ನಮ್ಮ ಜೊತೆ ಸೇರಿಕೊಂಡ್ರು. ಆ್ಯಂಡ್ ಸಚಿನ್ ಶೆಟ್ಟಿ, ಬಹುಶಃ ಸಚಿನ್ ಶೆಟ್ಟಿ ಅಂತ ಹೇಳಿದಾಗ ಯಾರು ಗೊತ್ತಾಗಲ್ಲ, ಶಟರ್ ಬಾಕ್ಸ್ ಅಂತ ಹೇಳಿದ್ರೆ ಮಂಗಳೂರಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. Most popular YouTuber sir, more than 200K followers ಯೂಟ್ಯೂಬಲ್ಲಿ ಇರುವಂಥ ಒಂದು ಯೂಟ್ಯೂಬರ್ ನಮ್ಮ ಸಚಿನ್ ಶೆಟ್ಟಿ. ಆ್ಯಂಡ್ DOP ಕೂಡ. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ ಜೊತೆಗೆ ಸೇರಿ, ಅದ್ರ ಜೊತೆ ಒಂದು ಆನೆ ಬಲ ಹಂಸಲೇಖ ಸರ್ ನಮ್ಮ ಜೊತೆ ಸೇರಿಕೊಂಡಿದ್ದು. ಫಸ್ಟ್ ಬೇಸಿಕ್ಲಿ ಶರತ್ ಸರ್ ಅದನ್ನು ರಿವೀಲ್ ಮಾಡಿರಲಿಲ್ಲ ಮ್ಯೂಸಿಕ್ ಡೈರೆಕ್ಟರ್ ಯಾರಂತ. ಆ್ಯಂಡ್ ಸಡನ್ಲಿ ಶೂಟಿಂಗ್ ಆಗ್ತಾ ಇರಬೇಕಾದ್ರೆ ಇಂಥ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಆದಾಗ ಬಂದು ಆ ಬಾಂಬನ್ನು ಹಾಕಿದ್ರು ನಮಗೆ, ಹಂಸಲೇಖ ಸರ್ ನಮಗೆ ಮ್ಯೂಸಿಕ್ ಮಾಡ್ತಿದ್ದಾರೆ ಅಂತ. So it was much a positive ಒಂದು ಒಳಗಿಂದ ವೈಬ್ರೇಷನ್ಸ್ ಕ್ರಿಯೇಟ್ ಆಯ್ತು ಸರ್ ನಮಗೆ. So thank you so much. And ಮತ್ತೊಂದು ಸಾರಿ ಎಲ್ರಿಗೂ thank you ಹೇಳ್ತೀನಿ. ಸುಮನ್ ಇಂಥ ಒಂದು ಅದ್ಭುತ ಸಿನಿಮಾಗೆ ನನ್ನೊಂದು ಅದ್ಭುತ ಅಂತ ಯಾಕೆ ಹೇಳ್ತೀನಿ ಅಂದರೆ ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಜನರಿಗೂ ಆ ಎಕ್ಸ್ಪೀರಿಯನ್ಸ್ ಖಂಡಿತವಾಗ್ಲೂ ಆಗುತ್ತೆ ಅಂತ ಒಂದು ಭರವಸೆ ನನಗೆ ಇದೆ. So thank you Suman, Sharath sir, wonderful producer. Basically ಈಗ ಸರ್ ಹೇಳಿದರು, ಅವರನ್ನು ನೋಡಿದಾಗ ಒಂದು ಪೊಲೀಸನ್ನು ನೋಡಿದಾಗ ಆಗುತ್ತೆ ಅಂತ. ನಿನ್ನೆ ಡೆಫಿನೆಟ್ಲಿ ಹೇಳ್ತೀನಿ ಸರ್, ನಿನ್ನೆ ನಮ್ಮ ಪ್ರೈಮ್ ಮಿನಿಸ್ಟರ್ ಮಂಗಳೂರು ಬಂದಿದ್ದರು, ಮೋದಿಜಿ. ಏನಾದರೂ ಯೂನಿಫಾರ್ಮಲ್ಲಿ ಸರ್ ಇರ್ತಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಎಲ್ಲೂ ಓಡಾಡ್ಬೋದಿತ್ತು, ಆ ಥರನೇ ಕಾಣ್ತಾರೆ ಸರ್, ಪೊಲೀಸ್ ಥರನೇ. So thank you so much sir. ನಮ್ಮ ಸಿನಿಮಾಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಸಿನಿಮಾಗೋಸ್ಕರ ಕೊಟ್ಟಿದ್ದೀರಾ. So thank you so much. ಹಂಗೂ ಸುಷ್ಮಿತಾ ಒಂದು ಒಳ್ಳೆಯ ಆ್ಯಕ್ಟ್ರೆಸ್ ಅಂತ ಹೇಳ್ತೀನಿ. ಅವ್ರ ಜೊತೆ ಪರ್ಫಾರ್ಮ್ ಮಾಡೋಕ್ಕೆ ಒಂದು ಒಳ್ಳೆ ಕೆಮಿಸ್ಟ್ರಿ ಆಗ್ತಿತ್ತು. ಒಂದು ಡೈಲಾಗ್ ಹೇಳಬೇಕಾದ್ರೂ ಅವ್ರದ್ದು ರಿಯಾಕ್ಷನ್ ಹಂಗೇನಿತ್ತು. So thank you so much for making the film much more better. And ಮತ್ತೊಂದು ಸರಿ ಈ ಸಿನಿಮಾ ಈಗ ರಿಲೀಸ್ ಆಗುತ್ತೆ. ಫಸ್ಟ್ ಕಲ್ಜಿಗ ಅಂತ ಪೋಸ್ಟರ್ ಬಿಟ್ಟಿದ್ದೀವಿ. ಸೊ ಡೆಫಿನೆಟ್ಲಿ ಅದರ ಟ್ರೇಲರ್ ಬಂದಾಗ, ಸಿನಿಮಾ ಬಂದಾಗ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ. Thank you so much.
Kaljiga ಚಿತ್ರತಂಡ ಏನು ಮಾತಿನಲ್ಲಿ ಕಡಿಮೆ ಇಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟಾರೆ. ಓಕೆ, ಯಾರು ನೋಡಿದ್ರು ಪರ್ಫೆಕ್ಟಾಗಿ ಮಾತಾಡ್ತಾರೆ. ಅಂದರೆ ಈ ಕರಾವಳಿ ಸಿನಿಮಾ ತಂಡ ಚಂದನವನಕ್ಕೆ ಸ್ಕ್ರಿಪ್ಟಿಂಗು, ಡಿಸೈನಿಂಗು, ಎಕ್ಸಿಕ್ಯೂಷನ್ನು, ಮಾರ್ಕೆಟಿಂಗ್ ಜೊತೆಯಲ್ಲಿ ಈ ಮಾತುಕತೆ ಎಲ್ಲವನ್ನ ಸ್ಪೆಷಲ್ಲಾಗಿ ಈ 10 ವರ್ಷಗಳಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ನಿಜವಾಗಿಯೂ ಆ ತಂಡಕ್ಕೆ ಅಭಿನಂದಿಸಬೇಕು. ಇವರೇ ಅಲ್ಲ, ಆಲ್ಮೋಸ್ಟ್ ಕರಾವಳಿಯಿಂದ ಬಂದ ಎಲ್ಲ ತಂಡಗಳು ಈ ಕೆಲಸ ಮಾಡ್ತಿದ್ದಾವೆ. ಅವರು ಪ್ರತಿಯೊಂದು ಕಾನ್ಸೆಪ್ಟಲ್ಲೂ, ಎಕ್ಸಿಕ್ಯೂಷನಲ್ಲೂ, ಮಾರ್ಕೆಟಿಂಗ್ನಲ್ಲೂ ಶೂರ್ ಆಗಿರ್ತಾರೆ. ಮೊದಲಿಂದು ಚಂದನವನದಲ್ಲಿ ಇವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಇದ್ದಂಥ ಕಾಲ ಈಗ ಪರ್ಫೆಕ್ಟ್ ಆಗಿದೆ. ಇಷ್ಟೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂದರೆ, ಚಂದನವನಕ್ಕೆ ಕರಾವಳಿಯ ದೈವಗಳ ಕೃಪೆಯಾಗಿದೆ ಅಂತ ಹೇಳಕ್ಕೆ. ನೋಡಿ, ಒಂದು ಕಾಂತಾರ ಇಡೀ ಭಾರತವನ್ನು ಸುತ್ತಕೊಂಡು ಬಂತು. ಆ ಕಡೆಯ 20 ನಿಮಿಷಗಳ ಬಗ್ಗೆ ಎಲ್ಲರೂ ದಂಗಾಗಿದ್ದಾರೆ, ಬೆರಗಾಗಿದ್ದಾರೆ. ನಮ್ಗೆ ಯಾಕೆ ಅದು ಹೊಳಿಲಿಲ್ಲ ಅಂತ ಅನಿಸಿದೆ ಅವರಿಗೆಲ್ಲ. ಎಷ್ಟಾಗಲಿ ಭಾರತ ಅಂದರೆ ಗೊತ್ತಲ್ಲ ನಿಮಗೆ, ತರ್ಕ ಮತ್ತು ತತ್ವಗಳ ನಡುವೆ ಒದ್ದಾಡ್ತಾ ಇರ್ತಕ್ಕಂಥ ದೈವಭಕ್ತಿ ಅದು. ನೀವು ಎಷ್ಟು ತರ್ಕ ಮಾಡಿದ್ರೂ ಅದು ತತ್ವ ಬಗೆಹರಿಯಲ್ಲ, ಎಷ್ಟು ತತ್ವವನ್ನು ಹಿಂಡಿದ್ರೂ ತರ್ಕ ಬಗೆಹರಿಯಲ್ಲ ಅಂತ ಆ ದೈವದ ವಿಚಾರಗಳನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ನನಗೆ ಇವರು ಯಾವುದೋ ಕಾರಣಕ್ಕೆ ಪರಿಚಯ ಆಗಿದ್ದರು. ಧಾರಾಳ ಫೋನ್ ಮಾಡಿ, ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ ಕಲ್ಜಿಗ ಅಂತ, 2 ಹಾಡು ಮಾಡಿಕೊಡಿ ಅಂದರು. ಇಲ್ಲಪ್ಪ, ನಾನು ಹಾಡು ಮಾಡೋದೆಲ್ಲ ಬಿಟ್ಟಿದ್ದೀನಿ ಅಂತಂದೆ. ಬಿಟ್ಬಿಟ್ವಿ. ಆಮೇಲೆ ಅವ್ರು ಏನು ಶೂಟಿಂಗ್ ಏನೋ ಮಾಡ್ಕೊಂಡಿದ್ರೇನೋ, ಏನಕ್ಕೋ ನನ್ನ ಹೆಂಡತಿ ಒಂದು ಕರಾವಳಿಯ ದೈವದ ವಿಚಾರ ಹೇಳಿದ್ಲು ನನ್ನ ಹತ್ರ. ಏನಮ್ಮ ಅಂದರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಅವಳಿಗೆ ಕರ್ನಾಟಕದಲ್ಲಿರೋ ಎಲ್ಲ ದೈವಗಳು ಬೇಕು, ಅವಳು ಬೇರೆ ಕೆಲಸ ಇರೋದು, ನಾನು ದುಡ್ಡು ಖರ್ಚಾಗದೆ ಅದಕ್ಕೆ.
ಹ್ಞೂ ಅಂದರೆ ಅಲ್ಲಿ ಹೋಗಿ ಬಂದವಳೆ. ಅಲ್ಲಿನ ಅದೊಂದು ಗುಡಿಸಲಲ್ಲಿ ಇದ್ದಂಥ ದೈವ ಏನು ಅಂದರೆ ಆ ದೈವದ ಹೆಸರು ಹೇಳೋದು, ಅದಕ್ಕೊಂದು ಹಾಡು ಮಾಡಿಕೊಡಿ ಅಂದರು. ಆ ಗುಡಿಸಲಿಗೆ ಸಂಪರ್ಕ ಮಾಡಿದೆ. ಅವ್ರಲ್ಲಿ ಏನು ಮಾಹಿತಿ ಇರಲಿಲ್ಲ, ಒಂದು ಶೀಟಲ್ಲಿ ಮಾಹಿತಿ ಕೊಟ್ಟರು. ನಾನು ತೆಗೆದು ನನ್ನ ಟೇಬಲ್ ಮೇಲೆ ಪಕ್ಕದಲ್ಲಿ ಇಟ್ಟಿದ್ದೆ. ಇವರು ಬಂದು ಹೋದ್ಮೇಲೆ ಜ್ಞಾಪಕ ಬಂತು, ಇವರು ಬೇಡ ಅಂದ್ಬಿಟ್ಟಲ್ಲ, ನನ್ನ ಹೆಂಡತಿ ಈ ಗುಡಿಸಲು ದೈವದ ಬಗ್ಗೆ ಏನು ಹೇಳ್ತಿಲ್ಲಲ್ಲ ಅಂದ್ಬಿಟ್ಟು ಹೋಗಿ ಹೇಳಿದೆ, ರೀ ಅದೇ ರೀ ನಾನು ಅಂದಿದ್ದು, ಅದೇ ರೀ ನಾನು ಅಂದಿದ್ದು. ನಾನು ಮತ್ತೆ ಅವರು ಫೋನ್ ಮಾಡಿ ಹೆಂಡತಿಗೋಸ್ಕರ ಆ ಹಾಡು ತೊಗೊಂಬರಪ್ಪ ಮಾಡಿಕೊಡ್ತೀನಿ ಅಂದ್ಬಿಟ್ಟು. ಅದೇ ಅವ್ರು ಹೇಳಿದ್ದು, ಶೂಟಿಂಗ್ ಟೈಮ್ನಲ್ಲಿ ಅವ್ರಿಗೊಂದೇನೋ ಪಾಸಿಟಿವ್ ವೈಬ್ ಬಂತು ಅಂತ. ನಾನು ಆ ಎರಡು ಹಾಡು ಮಾಡಿಕೊಟ್ಟೆ. ಆ ಹಾಡು ಬರೆಯೋದು ಹೇಗೆ ನನಗೆ ಅದರ ಬಗ್ಗೆ ಹೆಚ್ಚಿಗೆ ಗೊತ್ತಿರಲಿಲ್ಲ. ಎಲ್ಲ ವಿಚಾರವನ್ನು ಡೈರೆಕ್ಟ್ರೇ ಹೇಳ್ತಿದ್ದ, ನಾನು ಅದನ್ನು ಕನ್ನಡದಲ್ಲಿ ಹೇಳ್ತಿದ್ದೆ, ಮತ್ತೆ ಅದನ್ನು ತುಳುವಲ್ಲಿ ಹೇಳು ಅಂತ ನಾನೇ ಅವನಿಗೆ ಹೇಳ್ತಿದ್ದೆ. ಅವನು ಎಷ್ಟು ಚುರುಕಿದ್ದಾನೆ ಅಂದರೆ ಒಂದು ಸಾಲು ಹೇಳಿದ ಕೂಡಲೇ ಕಲಿತಷ್ಟು ಕಲಿಸುತ್ತೆ ಕಲಿಯುಗ ಅಂತ ಹೇಳೇ ಅಂದೆ. ಕಲ್ತು ನಾನು ಕಲ್ತುಂಡು ಅಂತ ಅಂದ್ಬಿಟ್ಟ, ಟಕ ಟಕ ಅಂದ್ಬಿಟ್ಟ. ಅಂದರೆ ಅಷ್ಟೊಂದು ಸ್ಪಾಂಟೇನಿಯಸ್ಸು. ಒಂದು ಹಾಡು ಬರೆಯೋ ಕೆಲಸ ಎಲ್ಲ ಒಂದು ಗಂಟೆಯಲ್ಲಿ ಮುಗಿದೋಯ್ತು. ಯಾಕೆಂದರೆ ಆತ ಪ್ರತಿಭಾವಂತ ಮತ್ತು ದೈವಭಕ್ತ. ದೈವಭಕ್ತ ಅಲ್ಲ, ಈ ದೈವಭಕ್ತ. ವೆಂಕಟರಮಣ ಸ್ವಾಮಿ ದೈವಭಕ್ತನಾಗೋದು ಬೇರೆ, ಈ ಮನೆ ದೈವಗಳು, ಗ್ರಾಮ ದೈವಗಳು, ಕುಲದೈವಗಳು, ಅವುಗಳ ಬಗ್ಗೆ ಇರುವ ನಂಬಿಕೆನೇ ಬೇರೆ. ಅದನ್ನು ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ. ಅದು ಕರಾವಳಿಯ ವಿಶೇಷ. ನಮ್ಮ ಮಂಡ್ಯದಲ್ಲೂ ತುಮಕೂರಿನಲ್ಲೂ ಇದೆ ಅಂಥವೆಲ್ಲ, ಇಲ್ಲ ಅಂತಲ್ಲ. ಆದರೆ ಅವರು ಅದನ್ನು ತಮ್ಮ ಜೀವನದ ಭಾಗವಾಗಿ ಇಟ್ಕೊಂಡಿದ್ದಾರೆ. ಆತನಿಗೆ ಅದ್ರ ಬಗ್ಗೆ ಬಹಳ ನಂಬಿಕೆ. ಆ ಶೂಟಿಂಗ್ ನಡೆದ ಅಷ್ಟೂ ದಿವಸವೂ ಅಲ್ಲಿ ಪವಾಡಗಳೇ ನಡೀತು ಅಂತ ಹೇಳ್ತಾನೆ ಅವನು. ಆ ಪವಾಡಗಳೆಲ್ಲ ಒಳ್ಳೇದಕ್ಕೆ ಆಯಿತು ಅಂತ ಹೇಳ್ತಿದ್ದಾನೆ. ಆದ್ದರಿಂದ ಆ ಹುಡುಗನಿಗೆ ಪ್ರತಿಭೆ ಇದೆ. ಈ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾನೆ, ನಾನು ನೋಡಿದೆ, ಟೆಕ್ನಿಕಲ್ ಆಗಿ ನೀಟಾಗಿದೆ, ಅದಕ್ಕೆ ಬೇಕಾದ ಹಾಡು ಅದಕ್ಕೆ ಹೊಂದ್ಕೊಂಡಿದೆ. ಈ ಆ್ಯಕ್ಟ್ರ್ ಬಗ್ಗೆ ನಾನು ಕೇಳಿದೆ, ಈ ಆ್ಯಕ್ಟ್ರ್ ಏನು ಚೆನ್ನಾಗಿ ಮಾಡ್ತಾರೆ ಸರ್, ಆತ ತುಳುಲಿ ಟಾಪ್ ಹೀರೋ ಸಾರ್ ಅಂತ. ಹೌದಾ, ನಿನಗೆ ಹೆಂಗೆ ಸಿಗ್ತದೆ ಅದು ಈ ಥರ, is a very good singer ಅಂದರು. ನನಗೆ ಇಂಟ್ರೆಸ್ಟ್ ಆಯಿತು. ಅರೆ, ಸಿಂಗರ್ ಆಗಿ ನಾನೇನು ಮಾಡಿದೆ, ನಮ್ಮ ಸಂವಿಧಾನದ ಪ್ರಿಯಾಂಬಲ್ನ ಕನ್ನಡದಲ್ಲಿ ಟ್ಯೂನ್ ಮಾಡಿದ್ದೀನಿ, ಅದನ್ನು ಇವನು ಕಳಿಸಿದೆ, ಇದನ್ನು ತುಳುವಲ್ಲಿ ಬರ್ಕೊಡ್ತೀಯಾ ಅಂತ. ಕಳಿಸಿದ 2 ಗಂಟೆಯಲ್ಲಿ ಬರೆದು ವಾಪಸ್ ಕಳಿಸ್ಬಿಟ್ಟ. ನನಗೆ ಗಾಬರಿ ಆಗೋಯ್ತು, ಏನು ಇಷ್ಟೊಂದು ಸ್ಪಾಟಾಗಿ ಫಾಸ್ಟ್ ಆಗಿದ್ದಾನೆ ಅಂತ. ನಾನು ಅದನ್ನು ಇನ್ನೊಬ್ಬ ದರ್ಶನ ಹುಡುಗನ ಕೈಲಿ ಹಾಡಿಸಿ ಅದನ್ನೇ ಕಳಿಸಿ, ಈ ಹಾಡನ್ನು ಅವ್ರು ಹಾಡ್ತಾರ ಕೇಳಿ ಅಂದೆ. ಅವ್ರು ಕೇಳ್ಬಿಟ್ಟು ಹಾಡ್ಬೋದು, ಟ್ರೈ ಮಾಡ್ಬೋದು ಅಂದರು. ಅವ್ರು ಏನಾದರೂ ಆ ಸಂವಿಧಾನದ ಗೀತೆಯನ್ನು ಹಾಡಿದ್ರೆ ಕನ್ನಡಕ್ಕೆ ಒಬ್ಬ ತುಳು ಗಾಯಕ ಬಂದಂಗಾಗತ್ತೆ.
ಇನ್ ಕೇಸ್ ಅವರು ಹಾಡಿದ್ರೆ ಆ ಹಾಡನ್ನು ಶೂಟ್ ಮಾಡುವ ಎಲ್ಲ ಜವಾಬ್ದಾರಿಯನ್ನು ನಾನು ನಮ್ಮ ಸುಮನ್ ಸುವರ್ಣನಿಗೆ ಒಪ್ಪಿಸ್ತೀನಿ. ತಾವು ಅದರಲ್ಲಿ ಆ್ಯಕ್ಟ್ ಮಾಡಿ ಸರ್. ಒಂದು ಸಂವಿಧಾನದ ಗೀತೆ ಅದು, ಅದರ ಪ್ರಿಯಾಂಬಲ್ಲು ತುಳುನಾಡಿನಿಂದ ಅದು ದೇಶಕ್ಕೆ ಗೊತ್ತಾಗಲಿ ಅಂತ ನನ್ನ ಆಸೆ. ಇದು ನನ್ನ ಇಷ್ಟ. ನೀವು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದರೆ ನಿಮ್ಮ ಕೈಲಿ ಹಾಡ್ಸ್ ಟ್ರೈ ಮಾಡ್ತೀವಿ. ಚೆನ್ನಾಗಿತ್ತಾ ನೀವೇ ಸಿಂಗರ್, ಇಲ್ಲ ಅಂದರೆ ನೀವೇ ಆ್ಯಕ್ಟರ್. ಇದೊಂದು ಭಾಳ ವ್ಯವಸ್ಥಿತವಾಗಿ ಸಿನಿಮಾ ಮಾಡುವ ತಂಡ ಅಂತ ನಾನು ಈ ದಿನಗಳಲ್ಲಿ ಕಂಡುಕೊಂಡಿದ್ದೀನಿ. ಎಲ್ಲವೂ ಪ್ಲ್ಯಾಂಡ್ ಆಗಿರುತ್ತೆ. ಇಂಥ ಡೇಟು ಅಂತಾರೆ, ಅಂಥ ಡೇಟಿಗೆ ಮುಂಚೆ ವಿಷಯ ತಿಳಿಸ್ತಾರೆ, ಕಂಟೆಂಟ್ ಕಳಿಸ್ತಾರೆ, ಕೆಲಸ ಆಗಿದೆ ಅಂತಾರೆ, ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತೆ. ಈ ಶಿಸ್ತಿನ ಸ್ಕ್ರೀನ್ ಪ್ಲೇ ಪ್ರೊಡಕ್ಷನ್ಗೆ ಯಾವಾಗಲೂ ಮುಖ್ಯ. ಅದನ್ನೆಲ್ಲ ನಮ್ಮ ಶೆಟ್ಟಿ ಬಳಗ, ಕರಾವಳಿಯ ಶೆಟ್ಟಿ ಬಳಗ ಚೆನ್ನಾಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ರೂಢಿಗೆ ತಂದಿದ್ದಾರೆ. ಅದು ಕೂಡ ಪ್ಲಸ್ ಪಾಯಿಂಟು. ನಿಮಗೆ ಒಳ್ಳೆಯದಾಗಲಿ. ಈ ಕಲ್ಜಿಗ ಇಡೀ ತುಳುನಾಡಿಗೂ ಕನ್ನಡ ನಾಡಿಗೂ, ಕನ್ನಡ ಅಂದರೆ ಏನು? ಹಲವು ಕನ್ನಡಂಗಳ ತಾಯಿ ಕನ್ನಡ, ಹಲವು ಕನ್ನಡಂಗಳ ತಾಯಿ ಕನ್ನಡ. ತುಳು ಕೂಡ ಕನ್ನಡದ ಒಂದು ಅಂಗ, ಕೊಂಕಣಿ ಕೂಡ ಕನ್ನಡದ ಒಂದು ಅಂಗ, ಬ್ಯಾರಿ ಇತ್ಯಾದಿ ಬೇಕಾದಷ್ಟು ಹಲವು ಕನ್ನಡಗಳು ಕನ್ನಡ ಜೊತೆಲಿದೆ. ಚಂದನವನಕ್ಕೆ ತುಳು ಒಂದು ಗರಿಯಾಗಲಿ. ಪಂಚದ್ರಾವಿಡ ಭಾಷೆಗಳು, ಪಂಚದ್ರಾವಿಡ ಭಾಷೆಗಳಲ್ಲಿ ಪಾಪ ದೇಹ ಇಲ್ಲದೆ ಒದ್ದಾಡ್ತಾ ಇದೆ ತುಳು ಭಾಷೆ. ಅದಕ್ಕೊಂದು ಆಕಾರ ಸಿಗುವಂತಾಗಲಿ ಕನ್ನಡದಿಂದ ಅಂತ ಹಾರೈಸಿ, ಕಲ್ಜಿಗ ಎಲ್ಲರಿಗೂ ಪ್ರಿಯವಾಗಲಿ ಅಂತ ಹಾರೈಸಿ ನಾನು ಮಾತು ಮುಕ್ತಾಯ ಮಾಡ್ತೀನಿ. Thank you.